ಬರೀ ಹತ್ತು ನಿಮಿಷದಲ್ಲಿ ರೆಡಿ ಆಗುವಂಥ ಈ ಪಾಲಕ್ ರೈಸ್ ಹಬ್ಬ ಏನು ರುಚಿ ಅಂತೀರಾ? ನೀವು ಬ್ರೇಕ್ಫಾಸ್ಟ್ಗೆ ಏನಾದರೂ ಒಂದು ಹೆಲ್ತಿಯಾಗಿರೋ ರೆಸಿಪಿನ ಹುಡುಕ್ತಿದ್ರೆ ಇದನ್ನು ನೀವು ಮಿಸ್ ಮಾಡದೆ ಟ್ರೈ ಮಾಡ್ಬೋದು. ಇದಕ್ಕೆ ಹೆಚ್ಚು ಸಮಯನೂ ಬೇಕಾಗಿಲ್ಲ ಮತ್ತು ಹೆಚ್ಚು ಸಾಮಗ್ರಿಗಳು ಬೇಕಾಗಿಲ್ಲ. ಒಮ್ಮೆ ಇದ್ರ ರುಚಿ ನೋಡಿದ್ರೆ ವಾರಕ್ಕೆ ಮೂರು ಸರಿ ಮಾಡಿಕೊಟ್ರು ನಿಮ್ಗೆ ಬೇಜಾರಾಗಲ್ಲ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಒಂದು ಕಟ್ಟು ಪಾಲಕ್ ಸೊಪ್ಪನ್ನ ತೊಗೊಳ್ಳಿ. ಅದನ್ನು ತೊಗೊಂಡು ಚೆನ್ನಾಗಿ ತೊಳೆದು ರಫಾಗಿ ಈ ರೀತಿ ಹಚ್ಚಿಟ್ಕೊಂಬಿಡಿ. ಈ ಪಾಲಕ್ ಸೊಪ್ಪನ್ನ ನಾವು ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ತುಂಬ ಸಣ್ಣಗೆ ಹಚ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಪಾಲಕ್ ಸೊಪ್ಪಲ್ಲಿ ತುಂಬ ಪೋಷಕಾಂಶಗಳಿರೋದ್ರಿಂದ ಇದನ್ನು ನೀವು ಹೆಚ್ಚು ಬಳಸೋದ್ರಿಂದ ಆರೋಗ್ಯನೂ ವೃದ್ಧಿ ಆಗುತ್ತೆ ಮತ್ತು ಒಳ್ಳೊಳ್ಳೆ ತಿಂಡಿ ಕೂಡ ಇದರಿಂದ ಮಾಡ್ಬೋದು. ಬನ್ನಿ ಈಗ ನಾನು ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಸ್ವಲ್ಪ ಶುಂಠಿ, ಹಸಿಮೆಣ್ಸಿಕಾಯಿ, ನೀರು. ನೀರು ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ಪಾಲಕೆಲ್ಲ ನೀರಿನ ಅಂಶ ಇರುತ್ತೆ. ಆಮೇಲೆ ನೀರು ಹಾಕ್ಬಿಟ್ರೆ ತುಂಬ ತೆಳುವಾಗ್ಬಿಡುತ್ತೆ. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ ಈಗ ಪೇಸ್ಟ್ ಮಾಡಿಟ್ಟಿದ್ದೀನಿ. ಈಗ ಒಂದು ಕಡಾಯಿ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪನ ಹಾಕಬೇಕು. ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಮೆಣಸು, ಪಲಾವ್ ಪತ್ರೆ, ಒಂದು ಸ್ಪೂನಷ್ಟು ಜೀರಿಗೆ, ಇದಿಷ್ಟನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡು ಇದಕ್ಕೆ ದಪ್ಪದಾಗಿರುವಂಥ ಒಂದು ಈರುಳ್ಳಿನ ಉದ್ದುದ್ದ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕಿದಷ್ಟು ನಿಮಗೆ ಆ ರೈಸು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಮತ್ತು ತುಪ್ಪನೂ ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಕೂಡ ನಿಮಗೆ ಬರುತ್ತೆ. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಆಲ್ರೆಡಿ ನಾವು ಹಾಕಿದ್ದೀವಿ ಒಂದು ಮೂರ್ನಾಲ್ಕು, ಸ್ಪೈಸಿನೆಸ್ಸು ಅಲ್ಲೂ ಇರುತ್ತೆ, ಇಲ್ಲೂ ನೋಡ್ಕೊಂಡು ಹಾಕಿ ಒಂದು ಎರಡು ಹಾಕಿ ಅಷ್ಟೇ. ಈಗ ಇಲ್ಲಿ ನಾನು ಟೊಮೊಟೊ ಹಾಕ್ತಿದ್ದೀನಿ. ಈ ಪಾಲಕ್ ರೈಸ್ನ ಟೊಮೊಟೊ ಹಾಕಿ ಕೂಡ ಮಾಡ್ಬೋದು, ಟೊಮೊಟೊ ಹಾಕ್ದೇನೂ ಮಾಡ್ಬೋದು. ನಿಮಗೆ ಟೊಮೊಟೊ ಇಷ್ಟ ಆಗಲ್ಲ ಅಂದರೆ ಬೇಕಾದ್ರೆ ಹಾಕ್ದೇನೂ ನೀವು ಮಾಡ್ಬೋದು. ಈಗ ಟೊಮೊಟೊ ಹಾಕಿದ್ಮೇಲೆ ನಾನು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ಆವಾಗ ಟೊಮೊಟೊ ಎಲ್ಲ ಕರಗಿ ಸಾಫ್ಟ್ ಆಗುತ್ತೆ. ಟೊಮೊಟೊ ಹಾಕೋದ್ರಿಂದ ಒಂಥರ ಟೇಸ್ಟ್ ಬರುತ್ತೆ. ಆ ಟೇಸ್ಟ್ ನನಗಿಷ್ಟ ಆಗುತ್ತೆ ಪರ್ಸ್ನಲಿ, ಅದಕ್ಕೆ ನಾನು ಟೊಮೊಟೊ ಹಾಕಿ ಮಾಡಿದ್ದೀನಿ. ಇದಕ್ಕೆ ಮಸಾಲೆಗಳು ಹಾಕೋಣ. ಈಗ ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಧನಿಯಾ ಪೌಡ್ರ್ ಹಾಕಿ ಮಸಾಲೆ ಎಲ್ಲ ಚೆನ್ನಾಗಿ ಬೇಯೋವರೆಗೂ ನೀವು ಫ್ರೈ ಮಾಡ್ಕೋಬೇಕು. ಪಾಲಕ್ ಸೊಪ್ಪನ್ನ ಹೆಚ್ಚು ತಿನ್ನೋದ್ರಿಂದ ನಮಗೆ ಜೀರ್ಣಕ್ರಿಯೆ ಕೂಡ ಚೆನ್ನಾಗಿರುತ್ತೆ. ನಮ್ಮ ದೇಹದಲ್ಲಿರುವಂಥ ವಿಷಕಾರಿ ಅಂಶನ ಹೊರಹಾಕೋದಕ್ಕೂ ಸಹಾಯ ಮಾಡುತ್ತೆ, ತೂಕ ಇಳಿಕೆಗೂ ಕೂಡ ಇದು ಸಹಾಯ ಮಾಡುತ್ತೆ. ಸೊ ಈಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಇದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಡ್ರೈ ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಮತ್ತು ಈ ಹಂತದಲ್ಲೇ ನೀವು ಇದಕ್ಕೇನಾದರೂ ಉಪ್ಪು ಬೇಕಾದರೆ ನೋಡಿಕೊಂಡು ಹಾಕೊಳ್ಳಿ. ನಾವು ಮೊದಲೇ ಟೊಮೊಟೊ ಬೇಬೇಕಾದ್ರೆ ಉಪ್ಪು ಹಾಕಿರೋದ್ರಿಂದ ಕಡಿಮೆ ಹಾಕೊಳ್ಳಿ. ಮನೇಲಿ ಏನು ತರಕಾರಿ ಇಲ್ಲ ಅಂದರೂ ಸೊಪ್ಪಂತೂ ಇದ್ದೇ ಇರುತ್ತೆ, ಮತ್ತು ಟೊಮೊಟೊ ಈರುಳ್ಳಿ ಅಂತೂ ಇದ್ದೇ ಇರುತ್ತೆ. ಇಷ್ಟಿದ್ರೆ ಸಾಕು. ತಿಂಡಿ ಮಾಡೋಕ್ಕೆ ಏನಿಲ್ಲ ಅಂತ ಏನಾದರೂ ತಲೆ ಕೆಡ್ಸ್ಕೊಡ್ತಿದ್ರೆ ಸಿಂಪಲ್ಲಾಗಿ ಈ ರೀತಿ ಪಾಲಕ್ ರೈಸ್ ಮಾಡಿ ಇದನ್ನು ಮಾಡಿ ನೋಡಿ. ಮನೇಲಿ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ಇಷ್ಟಪಡ್ತಾರೆ. ಒಂದ್ಸರಿ ನೀವು ಇದನ್ನು ಮಾಡಿ ಅವ್ರ ಬಾಕ್ಸ್ಗೆ ಹಾಕ್ಕೊಟ್ರೆ ನೆಕ್ಸ್ಟ್ ಡೇ ಇದೇ ತಿಂಡಿ ಮಾಡ್ಕೊಡೋಕೆ ಹೇಳ್ತಾರೆ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ನೋಡಿ ಈಗ ಚೆನ್ನಾಗಿ ಕುದ್ದು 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 ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ. ಇದಕ್ಕೆ ಈ ಹಂತದಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲೆ ಪೌಡ್ರನ್ನ ಹಾಕ್ತಿದ್ದೀನಿ. ಇದು ಪಾಲಕ್ ರೈಸ್ಗೆ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ನೋಡಿ ಯಾವ ರೀತಿ ಚೆನ್ನಾಗಿ ಕುದ್ದು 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 ಗ್ರೀನ್ ಇರುವಂಥದ್ದು ಡಾರ್ಕ್ ಗ್ರೀನ್ ಕಲರ್ ಆಗಿ ಚೇಂಜ್ ಆಗಿದೆ. ಈಗ ಮಸಾಲೆ ರೆಡಿ ಆಗಿದೆ. ನಾನು ಮೊದಲೇ ಒಂದು ಕಪ್ ಅಕ್ಕಿನಲ್ಲಿ ಅನ್ನ ಮಾಡಿಟ್ಕೊಂಡಿದ್ದೀನಿ. ಆ ಅನ್ನ ಸ್ವಲ್ಪ ಬಿಡಿ ಬಿಡಿ ಆಗಿದ್ರೆ ಒಳ್ಳೆಯದು. ಈಗ ಆ ಅನ್ನನ ಈ ಮಸಾಲೆಗೆ ಹಾಕ್ತಿದ್ದೀನಿ. ಮಸಾಲೆಗೆ ಹಾಕಾದ್ಮೇಲೆ ಒಂದು ಎರಡು ನಿಮಿಷ ಸ್ಟೌವ್ನ ಆಫ್ ಮಾಡಿಬಿಡಿ. ಸ್ಟೌವ್ನ ಸಿಮ್ಮಲ್ಲಿ ಇಟ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಸಾಲೆ ಎಲ್ಲ ಅನ್ನಕ್ಕೆ ಚೆನ್ನಾಗಿ ಹಿಡಿಬೇಕು. ಈ ಮಸಾಲೆಯಲ್ಲಿ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಅದು ಕೂಡ ಡ್ರೈ ಆಗಬೇಕು. ಅನ್ನ ಇನ್ನೂ ಚೆನ್ನಾಗಿ ಅರಳಿ ಬಿಡಿ ಬಿಡಿ ಆಗಬೇಕಂದ್ರೆ ನೀವು ಒಂದು ಎರಡು ನಿಮಿಷ ಚೆನ್ನಾಗಿ ಬೇಯಿಸಬೇಕಾಗತ್ತೆ. ಈಗ ನಾನು ಒಂದು ಹತ್ತು ಗೋಡಂಬಿನ ತಗೊಂಡು ಅದನ್ನು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಹಾಕ್ತಿದ್ದೀನಿ. ಈ ರೀತಿ ಹಾಕೋದ್ರಿಂದ ರೈಸ್ ಮಧ್ಯದಲ್ಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಗೋಡಂಬಿ ಸಿಗೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಗೋಡಂಬಿ ಹೆಲ್ತಿ ಕೂಡ ಹೌದು. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸ್ಬಿಟ್ಟು ಸ್ಟವ್ ಆಫ್ ಮಾಡಿದ್ರೆ ಪಾಲಕ್ ರೈಸ್ ರೆಡಿ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಈ ರೆಸಿಪಿನ ಮಾತ್ರ ಮಿಸ್ ಮಾಡ್ಕೊಳ್ಳೇಬೇಡಿ, ಒಂದು ಸರಿ ಆದರೂ ನೀವು ಟ್ರೈ ಮಾಡಲೇಬೇಕು. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.